Harishri_Creative_World digital ಮೀಡಿಯಾಕ್ಕೆ ಆತ್ಮೀಯವಾದಂಥ ಸ್ವಾಗತ ಬಯಸ್ತಾ ಇದ್ದೇನೆ. ಇವತ್ತಿನ ವಿಶೇಷ ಅತಿಥಿ ಕಾರ್ಯಕ್ರಮದಲ್ಲಿ ನನ್ನ ಜೊತೆ dijjiworldನ ಫೌಂಡರ್ ಆಗಿರುವ ನ- Walter Nandalike ಅವರಿದ್ದಾರೆ. ಅವರ ಜೊತೆಗಿನ ಮಾತುಕತೆಯನ್ನು ಕೇಳೋಣ ಬನ್ನಿ.
ಟೂ ತೌಸಂಡ್ ಸಿಕ್ಸಲ್ಲಿ Daijiworld internet T V start ಮಾಡಿದ್ದು ಮಂಗಳೂರಿನಲ್ಲಿ ನಾನು ಫಸ್ಟ್. ಅದು ನಾನು ನನಗೆ ಹೇಗೆ ಕಾಣ್ತೇನ ಅದಕ್ಕಿಂತ ಜಾಸ್ತಿ ನಾನು ಶಕ್ತಿ ಶಕ್ತಿಶಾಲಿ ಆಗಿದ್ದೇನೆ ಎಂಬ ಮನಸ್ಸಿನಲ್ಲಿ ಇಡ್ತೇನೆ ನಾನು. ಇದುವರೆಗೂ ನನ್ನ ಲೈಫಲ್ಲಿ ನಾನು ಕಲಿತ B.Com ನನಗೆ ಹೆಲ್ಪಿಗೆ ಬರಲಿಲ್ಲ, ಅದು ತುಂಬ ಕಡೆ ನಾನು ಹೇಳಿದ್ದೇನೆ. ಒಂದು ರಿಸ್ಕ್ ತಗೊಂಡು ನನ್ನ ಮನಸ್ಸಿಗೆ ಸಮಾಧಾನ ನೀಡುವುದು ಯಾವುದು, ನನ್ನ ಮನಸ್ಸಿಗೆ ಖುಷಿ ಕೊಡುವುದು ಯಾವುದು, ಅದನ್ನ ನಾನು ಇಟ್ಕೊಂಡು ಹೋದದ್ದು ಈ ಒಂದು ಜರ್ನಲಿಸಮ್.
ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ.
Thank you.
ಒಂದು ಕಲಾವಿದರಾಗಿ ಮತ್ತೆ ತಮ್ಮ ಬಗ್ಗೆ ಒಂದು ಸ್ಮಾಲ್ ಇಂಟ್ರೊಡ್ಯೂಷನ್ ಕೊಡ್ಬೋದಾ?
<laughs> ನಾನು ಕಲಾವಿದ ಎನ್ನುವುದಕ್ಕಿಂತ ಸ್ವಲ್ಪ ಏನೆಂದರೆ ಇನಿಷಿಯಲಿ ನನ್ನ ಬಾಲ್ಯದಲ್ಲಿ ನನಗೆ ಈ ಕಲೆಯಲ್ಲಿ ತುಂಬ ಆಸಕ್ತಿ ಇತ್ತು. ಅಂದರೆ ಪಬ್ಲಿಕ್ ಸ್ಪೀಕಿಂಗ್, ಆ್ಯಕ್ಟಿಂಗ್ ಮತ್ತು ಈ ರೈಟಿಂಗ್. ಸೊ ಅದರಲ್ಲಿ ನಾನು ಬೆಳೆಸಿಕೊಂಡು ಬಂದು ಸುಮಾರು ಅಂದರೆ ನಾನು ಕಲಿತದ್ದು B Com, an average student. ಅದು ಕೂಡ B Com second year final year ಒಂದರಲ್ಲಿ ಅಕೌಂಟ್ಸಲ್ಲಿ ಫೇಲ್ ಆಗಿ ಮತ್ತೆ <laughs> ರೀ ಎಕ್ಸಾಮ್ ಬರೆದು ಪಾಸ್ ಆದವನು. ಸೊ ಇದುವರೆಗೂ ನನ್ನ ಲೈಫಲ್ಲಿ ನಾನು ಕಲಿತ B.Com ನನಗೆ ಹೆಲ್ಪಿಗೆ ಬರಲಿಲ್ಲ, ಅದು ತುಂಬ ಕಡೆ ನಾನು ಹೇಳಿದ್ದೇನೆ. ಸೊ ಬೇಸಿಕಲಿ ನನ್ನ ಪ್ಯಾಷನ್ ಏನಿದೆ, ನನ್ನದು ಆಸಕ್ತಿ ಏನಿದೆ, ಅದು ಜರ್ನಲಿಸಮ್. ಜರ್ನಲಿಸಮ್ ಅಂದರೆ ಬರೆಯುವುದು, ಮತ್ತು ರಿಪೋರ್ಟಿಂಗ್, ಪೊಲಿಟಿಕಲ್ ಅಫೇರ್ಸ್, ಮತ್ತು ಈ ಪಬ್ಲಿಕ್ ಇದು ಅದೆಲ್ಲ ಅದು ನನ್ನ ಇಂಟ್ರೆಸ್ಟ್. ಆದರೆ ಏನು ಮಾಡೋದು, ನಮ್ಮ ಲೈಫಲ್ಲಿ ಸೆಟಲ್ ಆಗಬೇಕಾದ್ರೆ ಏನಾದರೂ ಒಂದು ದಾರಿ ಹಿಡಿಬೇಕಲ್ಲ. ಆದರೆ ನಾನು ಜರ್ನಲಿಸಮನ್ನು ಒಂದು ಕಡೆ ಚೇಸ್ ಮಾಡಿ ಹೋದೆ, ಆಸಕ್ತಿಯನ್ನು, ಇನ್ನೊಂದು ಕಡೆ ಲೈಫಿಗೆ ಬೇಕಾ ಅಂತ ಅಂದರೆ ನಾನು ವಿದೇಶಕ್ಕೆ ಹೋದೆ. ಅಲ್ಲಿ ಒಂದೆರಡು ವರ್ಷ ಕೆಲಸ ಮಾಡಿದ ನಂತರ ಸ್ವಲ್ಪ ಕಂಪ್ಯೂಟರಲ್ಲಿ ಇಂಟ್ರೆಸ್ಟ್ ಆಯಿತು. ಮತ್ತೆ ನಾನು ಕಾಕತಾಳೀಯ ಇದು ನಾನು ಕಂಪ್ಯೂಟರಿಗೆ ಬಂದದ್ದು. ಅಂದರೆ ಕಂಪ್ಯೂಟರಲ್ಲಿ ಏನು ಒಂದು ಸೊನ್ನೆ ಝೀರೋ ಗೊತ್ತಿದ್ದು ಕೂಡ ಒಂದು ವೆಬ್ಸೈಟ್ನ ಇವತ್ತು ಮಾಲಕ ಆದದ್ದು, ವೆಬ್ಸೈಟ್ನ ಎಡಿಟರ್ ಆದದ್ದು, ಅದೊಂದು ದೊಡ್ಡ ಕತೆ. ಬಹುಶಃ ನಾನು ತುಂಬ ಕಡೆ ಬೇರೆ ಬೇರೆ ಯೂಟ್ಯೂಬ್ ಚಾನೆಲ್ ಇರಲಿ, ಟಿ ವಿಯಲ್ಲಿ ಇರಲಿ, ಪತ್ರಿಕೆಗಳಲ್ಲಿ ಇದನ್ನು ಹೇಳಿದ್ದೇನೆ, ಅದು ಗೊತ್ತು. ಅಂದರೆ ಈವನ್ ನಮ್ಮ ವಿಕಿಪೀಡಿಯಾದಲ್ಲಿ ಕೂಡ ಅದು ಮೆನ್ಷನ್ ಆಗಿದೆ ಹೇಗೆ ನಾನು dijjiworld ಸ್ಟಾರ್ಟ್ ಮಾಡಿದಂತ. ಸೊ ಒಮ್ಮೆ dijjiworld ಸ್ಟಾರ್ಟ್ ಮಾಡಿದ ನಂತರ ಕಾನ್ಸಂಟ್ರೇಷನ್ ನಂದು ಜಾಸ್ತಿ, ನನ್ನ ಕೆಲಸಕ್ಕಿಂತ ಕಾನ್ಸಂಟ್ರೇಷನ್ ನನ್ನ ಆಸಕ್ತಿಯ ಕಡೆಗೆ ಹೋಯಿತು, ನನ್ನ ಪ್ಯಾಷನ್ ಏನಿತ್ತು ಅದರ ಕಡೆಗೆ ಹೋಯಿತು, ಹವ್ಯಾಸ. ಮತ್ತು ಅಲ್ಲಿಂದ ನಾನು ಎರಡು ದೋಣಿಯ ಮಧ್ಯೆ ಕಾ ಕಾಲಿಡ್ತಾರಲ್ಲ, ಒಂದು ನನ್ನ ವೃತ್ತಿ, ಒಂದು ದುಬೈಯಲ್ಲಿ ನಂದು ಒಂದು ಮಲ್ಟಿನ್ಯಾಷನಲ್ ಕಂಪನಿಯಲ್ಲಿ ಕೆಲಸ, ಮತ್ತು ಇನ್ನೊಂದು ಇದರಲ್ಲಿ ಜರ್ನಲಿಸಮ್, ವೆಬ್ಸೈಟ್, ನ್ಯೂಸು, ಆರ್ಟಿಕಲ್ಸ್ ಇದೆಲ್ಲ ಇತ್ತು. ಅರೌಂಡ್ ಟೂ ತೌಸಂಡ್ ಸೆವೆನಲ್ಲಿ ನಾನೊಂದು ಒಂದು ಡಿಸಿಷನ್ ತಗೊಂಡೆ, ಒಂದೇ ಕೆಲಸ ಮಾಡಬೇಕು, ಒಂದೇ ನಾನು ವೃತ್ತಿಯಲ್ಲಿ ಮುಂದುವರಿಬೇಕು, ಇಲ್ಲಾಂದ್ರೆ ನನ್ನ ಹವ್ಯಾಸವನ್ನು ವೃತ್ತಿಯನ್ನಾಗಿ ಮಾಡಬೇಕಂತ. ಸೊ ನಾನು ಫುಲ್ ಟೈಮ್ ಆಗಿ dijjiworld ತಗೊಂಡೆ. ಆವಾಗ dijjiworld ಗ್ರೋ ಆಗ್ತಿತ್ತು. ದುಬೈಯಲ್ಲಿ ಸ್ಟಾರ್ಟ್ ಮಾಡಿದಂಥ dijjiworld ಆವತ್ತು ಸುಮಾರು ಹತ್ತು ಹದಿನೈದು ಜನ ಎಂಪ್ಲಾಯೀಸ್ ಇದ್ದರು. ನಂತರ ನಾವು ವಾಪಸ್ ನೋಡಲಿಲ್ಲ. ಅಂದರೆ ದೈಜಿworld ವೀಕ್ಲಿ ಸ್ಟಾರ್ಟ್ ಮಾಡಿದ್ದೆ ಟೂ ತೌಸಂಡ್ ಸಿಕ್ಸಲ್ಲಿ. Daijiworld internet T V start ಮಾಡಿದ್ದು ಮಂಗಳೂರಿನಲ್ಲಿ ನಾನು ಫಸ್ಟ್. ಆವಾಗ ಜಸ್ಟ್ ಯೂಟ್ಯೂಬ್ ಬಾರ್ನ್ ಆಗಿತ್ತು ಅಷ್ಟೇ. ಜಸ್ಟ್ ಅದನ್ನು ಯೂಸ್ ಮಾಡಿ ನಾನು ಟಿ ವಿ ದೈಜಿworld ಅಂತ ಯೂಟ್ಯೂಬ್ ಚಾನೆಲ್ ಒಂದು ಚಾನೆಲನ್ನು ಆವತ್ತು ಸ್ಟಾರ್ಟ್ ಮಾಡಿದ್ದೆ ಟೂ ತೌಸಂಡ್ ಸಿಕ್ಸಲ್ಲಿ ಡಿಸೆಂಬರಲ್ಲಿ. ನನಗೆ ಇನ್ನೂ ಕೂಡ ಅದರಲ್ಲಿ ಕರೆಕ್ಟ್ ನೆನಪಿದೆ. ಸೊ ಅಲ್ಲಿಂದ ಮತ್ತೆ ಹಿಂದೆ ನೋಡಲಿಲ್ಲ. ಟೂ ತೌಸಂಡ್ ನೈನಲ್ಲಿ ನಾವೊಂದು ಪ್ರಿಂಟ್ ಮ್ಯಾಗಝಿನ್ ಸ್ಟಾರ್ಟ್ ಮಾಡಿದ್ದೀವಿ. ಟೂ ತೌಸಂಡ್ ಫೋರ್ಟೀನಲ್ಲಿ ಟಿ ವಿ, ಟೂ ತೌಸಂಡ್ ಫಿಫ್ಟೀನಲ್ಲಿ ಆಡಿಯೋ ವಿಜುವಲ್ ಸ್ಟುಡಿಯೋ, ಮತ್ತು ಟೂ ತೌಸಂಡ್ ಸೆವೆಂಟೀನಲ್ಲಿ ರೇಡಿಯೋ. ಹಾಗೇನೆ ಹೋಗ್ತಾ ಹೋಗ್ತಾ ಇವತ್ತು ದೈಜಿ ವರ್ಲ್ಡ್ನ ಬೇರೆ ಬೇರೆ ವಿಂಗ್ಸ್ ಇವೆ. ಸುಮಾರು ಏಯ್ಟಿ ಟು ನೈಂಟಿ ಎಂಪ್ಲಾಯೀಸ್ ಇದ್ದಾರೆ. ಟಿ ವಿ ಇದೆ, ವೆಬ್ಸೈಟ್ ಇದೆ, ದೇಶ ವಿದೇಶಗಳಲ್ಲಿ ನಮ್ಮ ರಿಪೋರ್ಟರ್ಸ್ ಇದ್ದಾರೆ ಮತ್ತು ರೀಡರ್ಸ್ ಇದ್ದಾರೆ.
ಓಕೆ,
So all over it is completely a Daijiworld media company, Daijiworld Media Private Limited ಅಂತ. ಸೊ ನನ್ನ ಫ್ರೆಂಡ್ಸ್, ನನ್ನ ಕೆಲವರು ನನ್ನ ಕ್ಲೋಸ್ ರಿಲೇಟಿವ್ಸು ಅವರು ಡೈರೆಕ್ಟರ್ ಆಗಿ ಇದೊಂದು ಪ್ರೈವೇಟ್ ಲಿಮಿಟೆಡ್ ಕಂಪನಿ ಆಗಿದೆ. ಒಂದು ಕಡೆಯಿಂದ ಬಿಸ್ನೆಸ್, ಇನ್ನೊಂದು ಕಡೆಯಿಂದ ನನ್ನ ಹವ್ಯಾಸ ಕೂಡ ಇಲ್ಲಿ ಮುಂದುವರಿತಾ ಹೋಗ್ತದೆ. ಬರೆಯುವುದಿರಲಿ, ಆ್ಯಕ್ಟಿಂಗ್ ಮಾಡುವುದಿರಲಿ, ಪಬ್ಲಿಕ್ ಸ್ಪೀಕಿಂಗ್ ಇರಲಿ, ಇದೆಲ್ಲ. This is the brief introduction ನನ್ನ ಬಗ್ಗೆ ನಾನು ಹೇಳುವುದಾದ್ರೆ ಅಷ್ಟೇ.
ತಾವು ಈ ಪತ್ರಿಕಾ ಉದ್ಯಮಕ್ಕೆ ಬಂದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ಬೋದಾ?
ಒಂದು ಟೂ ತೌಸಂಡ್ ಸೆವೆನಲ್ಲಿ ಒಂದು ಡಿಸಿಷನ್ ಮಾಡಬೇಕಿತ್ತು ನನಗೆ. ನಾನು ಒಂದೇ ವೃತ್ತಿಯಲ್ಲಿ ಹೋಗಬೇಕು ಅಂದರೆ B.com ಕಲಿತೆ, ಅಂದರೆ ಏನು ಕೆಲಸಕ್ಕೆ ಬೀಳಲಿಲ್ಲ ನಾನು. ಜಾಬ್ ಎಲ್ಲ ಸಿಕ್ಕಿದ್ದು ಅಕೌಂಟ್ಸಲ್ಲಿ ಕೆಲಸ ಮಾಡಲಿಲ್ಲ ನಾನು. ಕಸ್ಟಮರ್ ಸರ್ವಿಸ್ ಇರಲಿ ಅಥವಾ ಬೇರೆ ಲೈನಲ್ಲಿ ಹೋದದ್ದು. ಅದನ್ನೆಲ್ಲ ಬಿಟ್ಟು ಒಂದು ರಿಸ್ಕ್ ತಗೊಂಡು ನನ್ನ ಮನಸ್ಸಿಗೆ ಸಮಾಧಾನ ನೀಡುವುದು ಯಾವುದು, ನನ್ನ ಮನಸ್ಸಿಗೆ ಖುಷಿ ಕೊಡುವುದು ಯಾವುದು, ಅದನ್ನ ನಾನು ಇಟ್ಕೊಂಡು ಹೋದದ್ದು ಈ ಒಂದು ಜರ್ನಲಿಸಮ್. ಸೊ ಅಲ್ಲಿ ಮೇಯ್ನ್ ನಾನು ಎಲ್ರಿಗೂ ಹೇಳುವುದೇನೆಂದ್ರೆ, ಲೈಫಲ್ಲಿ ಒಂದು ರಿಸ್ಕ್ ತೆಗೆದುಕೊಳ್ಳುವಂಥ ಒಂದು ಪ್ರಸಂಗ ಬಂದರೆ ಎದುರು ಹಿಂದು ಮುಂದೆ ನೋಡದೆ ನಾವೊಂದು ರಿಸ್ಕ್ ಅನ್ನು ತೆಗೆದುಕೊಳ್ಬೇಕು ಲೈಫಲ್ಲಿ. ಆದ್ರೆ ಆಗ್ತದೆ, ಹೋದ್ರೆ ಹೋಗ್ತದೆ ಅಂತ ಒಂದು ಪಾಸಿಟಿವ್ ಮೈಂಡ್ ಸೆಟ್ ಅಲ್ಲಿ ಹೋದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತದೆ. ನೀವು hundred percent positive mind set the first step of success.
Okay,
ನಿಮಗೆ ಸಕ್ಸಸ್ ಗ್ಯಾರಂಟಿ ಆಗ್ತದೆ. ಅದರಲ್ಲಿ ಏನೋ ಅಲ್ಲಿ ಒಂದು ಎರಡು ನಾವು ಅಪ ಇದು ಅಪನಂಬಿಕೆ ಇಡಬಾರ್ದು. ಆಗದಿದ್ರೆ ಏನು, ದೇವರಿದ್ದಾರೆ, ಅದು ಆಗದಿದ್ರೆ ಇನ್ನೇನಾದ್ರೂ ಆಗ್ತದೆ, ಗೊತ್ತಾಯ್ತಲ್ಲ. ಮನಸ್ಸು ಒಂದು ಪಾಸಿಟಿವ್ ಇರಬೇಕು. ನಾನು ನನ್ನ ಜೀವನದಲ್ಲಿ ಏನಾದರೂ ಸಾಧನೆ ಮಾಡ್ತೇನೆ. ನಮಗೆ ಅಂದರೆ ನಾನು ಒಂದು ಮಂತ್ರ ಇದೆ ನಂದು, ಏನೋ I am much more than what I appear to be. ನಾನು ಹೇಗೆ ನಿಮಗೆ ಕಾಣ್ತೇನಾ, ಅದು ನಾನು ನನಗೆ ಹೇಗೆ ಕಾಣ್ತೇನಾ, ಅದಕ್ಕಿಂತ ಜಾಸ್ತಿ ನಾನು ಶಕ್ತಿ ಶಕ್ತಿಶಾಲಿ ಆಗಿದ್ದೇನೆ ಎಂಬ ಮನಸ್ಸಿನಲ್ಲಿ ಇಡ್ತೇನೆ ನಾನು.
ಓಕೆ, ಹಾಂ,
The world's all strength and power rest inside me. ಅಂದರೆ ಈ ಜಗತ್ತಿನ ಎಲ್ಲ ಶಕ್ತಿ ಮತ್ತು ಆ ಒಂದು ಪವರ್ ಏನಿದೆ ಇದೆಲ್ಲ ಅದು ನನ್ನ ಹತ್ರ ಅಡಗಿದೆ ಎಂಬ ಭಾವನೆ ನಮ್ಮ ಹತ್ರ ಇರಬೇಕು.
ಓಕೆ.
ಹಾಗೆ ಇದ್ರೆ ನಾವು ಬೇರೆಯವರನ್ನು ಕ್ಯಾರ್ ಮಾಡಲ್ಲ. ಮಾತಾಡುವವರು ಮಾತಾಡಲಿ, ಬರೆಯುವವರು ಬರೀಲಿ, ಅವರು ಏನು ಬೇಕಾದರೂ ಮಾಡಲಿ, ನಮ್ಮ ಕೆಲಸವನ್ನು ನಾವು ಮಾಡಿ ಹೋಗೋದು.
ಮಾಡ್ಕೊ. ಓಕೆ. ಹಾಂ ಹಾಂ.
ಲೈಫಲ್ಲಿ ಏನೆಂದ್ರೆ ಇನ್ನೊಬ್ರು ಏನು ಹೇಳ್ತಾರೆ ಇನ್ನೊಬ್ರು ಏನು ಹೇಳ್ತಾರೆ ಅಂತ ಕೇಳಿ ಕೂತ್ಕೊಂಡ್ರೆ, ಅದರಲ್ಲೇ ನಾವು ತಲೆ ಕೆಡಿಸಿಕೊಂಡ್ರೆ ನಮ್ಮ ಬಗ್ಗೆ ನಾವು ಯಾವಾಗ ಯೋಚಿಸೋದು?
Okay okay.
Correct ಅಲ್ವಾ?
Correct correct.
ಅವರ ಬಗ್ಗೆ ತ ಇಡೀ ದಿನ ಏ ಅವನು ನನ್ನ ಬಗ್ಗೆ ಏನು ಹೇಳ್ತಾನೆ, ಅವನು ನನ್ನ ಬಗ್ಗೆ ಏನು ಬರೀಬಹುದು, ಅವನ್ನ ನನ್ನ ಬೆನ್ನ ಹಿಂದೆ ಏನು ಮಾತಾಡ್ಬೋದು, ಅದೇ ಯೋಚನೆ ಮನಸ್ಸಲ್ಲಿ ತಿರುಗಿದ್ರೆ ನಾನು ನನ್ನ ಬಗ್ಗೆ ಯಾವಾಗ ಯೋಚನೆ ಮಾಡೋದು?
ಖಂಡಿತ.
ಕರೆಕ್ಟ್ ಅಲ್ವಾ? So this is what my policy.
Correct correct.
ಅದು ನಾನು ಯಾವಾಗ ಅಡಾಪ್ಟ್ ಮಾಡಲಿಕ್ಕೆ ಕಲ್ತಿದ್ದೇನೋ ಆ ದಿನದಿಂದ ನನ್ನ ಮೈಂಡ್ ಪಾಸಿಟಿವ್ ಆಗಿದೆ. ನಾನು ಅದೆಷ್ಟು ಮಿಸ್ಟೇಕನ್ನು ಲೈಫಲ್ಲಿ ಮಾಡಿದ್ದೇನೆ, ಅದೆಲ್ಲ ಮರೆತು ಬಿಟ್ಟಿದ್ದೇನೆ. ಅದರಿಂದ ನಾನು ಕಲಿತಿದ್ದೇನೆ, ಅದು ಇನ್ನೊಮ್ಮೆ ಮಾಡಿದಾಗ ನೋಡಿದ್ದೇನೆ. ಪ್ರತಿಯೊಂದು ಮಿಸ್ಟೇಕ್ ನನ್ನನ್ನು ಹೆಲ್ಪ್ ಮಾಡಿದೆ ಇಂಪ್ರೂವ್ ಆಗಲಿಕ್ಕೆ.
Okay.
So positive mind set ನನ್ನನ್ನು ಇಲ್ಲಿವರೆಗೆ ಕರೆತಂದಿದೆ. ಸೊ ಇನ್ನು ಮುಂದೆ ಕೂಡ ನನ್ನ ಯಂಗ್ಸ್ಟರ್ಸ್ಗೆ ಕೂಡ ಹೇಳುವುದು ಅಷ್ಟೇ, ಒಂದು ಲೈಫಲ್ಲಿ ಸಿಚುವೇಶನ್ ಬಂದರೆ ನಿಮ್ಮ ಪ್ಯಾಷನ್ ಏನಿದೆ, ನಿಮ್ಮ ಒಳಗಡೆ ಏನು ಕುದೀತಿದೆ ಅಲ್ವಾ, ಅದಕ್ಕೆ ನೀವು ಇಂಪಾರ್ಟೆನ್ಸ್ ಕೊಡಿ.
ಸಕ್ಸಸ್ ಮತ್ತು ಫೈಲ್ಯೂರ್ ಬಗ್ಗೆ ಮಾತಾಡೋದಿದ್ರೆ ಯಾವ ರೀತಿಯ ಸಲಹೆ ಕೊಡ್ತೀರಿ?
ಸಕ್ಸಸ್ ಅಂದರೆ ಲೈಫಲ್ಲಿ ನಾನು ಇವತ್ತು ನೀವು ಕೇಳಿದರೆ ನಾನು ಸಕ್ಸಸ್ ಅಂತ ಹೇಳಲ್ಲ. ನನ್ನ ಗೋಲ್ ರೀಚ್ ಆಗಲಿಲ್ಲ. ನಾನು ನಾನು ನಡೆದುಕೊಂಡು ಹೋಗಬೇಕಾದ ದಾರಿ ತುಂಬಾನೇ ಇದೆ, ತುಂಬಾನೇ ಇದೆ. ಯಾವತ್ತು ನಾನು ಸಕ್ಸಸ್ಫುಲ್ ಅಂತ ನನ್ನ ಮನಸ್ಸಿಗೆ ಬರ್ತದ ಆ ದಿವಸ ನನ್ನ ಪ್ರೋಗ್ರೆಸ್ ಸ್ಟಾಪ್ ಆಗುತ್ತೆ. ಯಾಕಂದ್ರೆ ತಲೆಗೆ ಹೋಗಿ ಆಯ್ತು, ತಲೆಗೆ ಹೋಗಿ ಆಯ್ತು, I am successful person ಅಂತ, ಇನ್ನೇನಿಲ್ಲ ಅಂತ. ಇಲ್ಲ, ಸಕ್ಸಸ್ ಅಲ್ಲ. ಸಕ್ಸಸ್ ಸಕ್ಸಸ್ ಅಂದ್ರೆ ಏನಂದ್ರೆ ನಾವು ಒಂದು ಕೆಲಸವನ್ನ ಮಾಡಬೇಕು, ಆ ಗೋಲನ್ನು ರೀಚ್ ಆಗಬೇಕು ಅಂತ ನಾವು ಯೋಚನೆ ಮಾಡ್ತೇವೆ. ಅಲ್ಲಿ ರೀಚ್ ಆದ ಕೂಡಲೇ ಅದು ಒಂದು ತರದ ಸಕ್ಸಸ್.
ಓಕೆ.
ಆದರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಅಲ್ಲ. ಆ ಗೋಲ್ ರೀಚ್ ಆದ ಕೂಡಲೇ ನಮಗೆ ಇನ್ನೊಂದು ಗೋಲ್ ಕಾಣ್ತದೆ. ನಾನು ಸಿಂಪಲ್ ಎಕ್ಸಾಂಪಲ್, ಫಸ್ಟಿಗೆ ನಾವು ಗಲ್ಫಿಗೆ ಹೋಗಿ ಒಂದು ಲಕ್ಷ ನಮ್ಮ ಬ್ಯಾಂಕಲ್ಲಿ ಇದ್ರೆ ಸಾಕು, ನಾವು ಖುಷಿಯಲ್ಲಿರ್ತೇವೆ, ನಾವು ವಾಪಸ್ ಬರ್ತೇವೆ ಅಂತ. ಆ ಒಂದು ಲಕ್ಷ ಮುಟ್ಟಿದ ಕೂಡಲೇ ಇನ್ನೊಂದು ಲಕ್ಷ ಮಾಡಬೇಕು.
Yes yes correct.
correct ಅಲ್ವಾ? Lakh ಇರಲಿ, ಸಾವಿರ ಇರಲಿ, ನನಗೆ ಹತ್ತು ಸಾವಿರ ರೂಪಾಯಿ ಸಂಬಳ ಸಿಕ್ಕಿದ್ರೆ ಸಾಕಂತ ಆರು ತಿಂಗಳು ಎಂಟು ತಿಂಗಳು ಹೋದ ನಂತರ ನಾವು ಇನ್ನೊಂದು ಜಾಬ್ ಹುಡುಕ್ತೇವೆ. ಯಾಕೆಂದ್ರೆ ನನಗೆ ಹದಿನೈದರ ಸಂಬಳ ಬೇಕು. ಏನು ತಪ್ಪಿಲ್ಲ ಅದರಲ್ಲಿ. See, it is natural. Okay, so failure failure ಏನೆಂದ್ರೆ ನಾವು ಏನನ್ನ ಮಾಡಬೇಕಂತ ಯೋಚನೆ ಮಾಡಿದ್ದೇವೆ, ಅಲ್ಲಿ ನಾವು ರೀಚ್ ಆಗಲಿಲ್ಲ, ಆದರೆ ಅದು ಫೇಲಿಯರ್. ಆವಾಗ ಇಮ್ಮಿಡಿಯೇಟ್ಲಿ ನಾವು ಅದನ್ನು ರಿವ್ಯೂ ಮಾಡಬೇಕು, ಯಾಕೆ ರೀಚ್ ಆಗಲಿಲ್ಲ. ಫೇಲಿಯರ್ is teacher. ನಮಗೆ ಒಂದು ಸಕ್ಸಸ್ಗೆ ಅದು ಫಸ್ಟ್ ಸ್ಟೆಪ್ ಏನಂದ್ರೆ ಫೇಲಿಯರ್. ಆದರೆ ಇವತ್ತಿನ ವಿದ್ಯಾರ್ಥಿಗಳು, ಯಂಗ್ಸ್ಟರ್ಸ್, ತುಂಬ ನೋವಿನ ಸಂಗತಿ ಏನೆಂದರೆ ಇವತ್ತು ಅವರಿಗೆ ಡಿಗ್ರಿ ಆಗಿದೆ ಅಂದರೆ ಫಾರ್ ಎಕ್ಸಾಂಪಲ್ ನೀವು ಬಿ ಕಾಮ್ ಪಾಸ್ ಆಗಿದ್ದೀರಿ, ನಾಳೆ ಅವರಿಗೆ ಜಾಬ್ ಸಿಗಬೇಕು, ನಾಡ್ದು ಲಕ್ಷಾಧಿಪತಿ ಆಗಬೇಕು. ಕಷ್ಟಪಡಲಿಕ್ಕೆ ಬೇಡ. ನಾನು ನನ್ನ ದೈಜಿ ವರ್ಲ್ಡಲ್ಲಿ ಮಾರ್ಕೆಟಿಂಗ್ಗೆ ಒಂದು ಇದು ಮಾಡಿದೆ, ಏನು ಕಾಲ್ಫರ್ ಹಾಕಿದ್ದೆ.
ಸುಮಾರು ಐವತ್ತು ಅರವತ್ತು ಎಂ ಬಿ ಎ ಮಾರ್ಕೆಟಿಂಗ್ ಆದ ಹುಡುಗರು ಬಂದರು, ಹುಡುಗಿಯರು ಬಂದರು. ಅವರ ಕಂಡೀಷನ್ ನೋಡಿ ನನಗೆ ತುಂಬ ಬೇಸರ ಆಯಿತು. ನಾನು ಏನು ಹೇಳಲಿಲ್ಲ, ಆದರೆ ಮುಂದೆ ಇವರು ಹೇಗೆ ಗ್ರೋ ಆಗ್ಬೋದು ಲೈಫಲ್ಲಿ ಅಂತ. ಅಂದರೆ ಅವ್ರದ್ದು ಫಸ್ಟ್ ಕಂಡೀಷನ್ ಏನೆಂದರೆ, ಸರ್ ನನಗೆ ಇಪ್ಪತ್ತು ಸಾವಿರ ಸಂಬಳ ಬೇಕು. ಓಕೆ, ಇನ್ನೇನು ಬೇಕು? ಶನಿವಾರ ಆದಿತ್ಯವಾರ ರಜೆ ಬೇಕು. ಮತ್ತೇನು ಬೇಕು? ಟಾರ್ಗೆಟ್ ನೀವು ಕೊಡಬಾರ್ದು. ಯಾರು ಕೊಡ್ತಾರಪ್ಪ ಈ ಕಾಂಪಿಟೇಟಿವ್ ಮಾರ್ಕೆಟಲ್ಲಿ? ಟಾರ್ಗೆಟ್ ಇಲ್ಲದೆ ಯಾರು ನಿಮಗೆ ಸೇಲ್ಸ್ ಜಾಬ್ ಕೊಡ್ತಾರೆ? ಹಾಂ, ಶನಿವಾರ ಆದಿತ್ಯವಾರ ಎರಡು ದಿವಸ ರಜೆ ಕೊಡುವಂತಹ ಯಾವ ಕಂಪನಿ ಇದೆ ಮಾರ್ಕೆಟಿಂಗ್ನವರಿಗೆ?
ಖಂಡಿತ ಇಲ್ಲ, ಖಂಡಿತ ಇಲ್ಲ.
ಅಂದರೆ ಅವರಿಗೆ ಏನಂದರೆ ಈಸಿ ಲೈಫ್ ಬೇಕು. ಎಲ್ಲರಲ್ಲ, ಆದರೆ ಕೆಲವರು ಬರ್ತಾರೆ, ಏಳು ದಿವಸ ಕೂಡ ಕೆಲಸ ಮಾಡ್ತಾರೆ, ಟಾರ್ಗೆಟ್ ಡಬಲ್ ರೀಚ್ ಆಗ್ತಾರೆ, ಹಣ ಗಳಿಸ್ತಾರೆ, ಲೈಫಲ್ಲಿ ಸಕ್ಸಸ್ ಆಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಗೊತ್ತಾಯ್ತಲ್ಲ? ಇದು ಸಕ್ಸಸ್, ಇದು ಸಕ್ಸಸ್. ಫೇಲಿಯರ್ ಏನಂದ್ರೆ ನನಗೆ ವಾರದಲ್ಲಿ ಎರಡು ದಿವಸ ರಜೆ ಬೇಕು, ನನಗೆ ಟಾರ್ಗೆಟ್ ಬೇಕು, ಅವರ ಲೈಫಲ್ಲಿ ಉದ್ಧಾರ ಆಗೋದಿಲ್ಲ.
ಓಕೆ, ಖಂಡಿತ ಖಂಡಿತ. ಪತ್ರಿಕೋದ್ಯಮದ ಮೇಲೆ ಆಗುವಂಥ ಸಮಸ್ಯೆಗಳ ಬಗ್ಗೆ ಒಂದಷ್ಟು ತಾವು ಮಾತಾಡ್ಬೋದಾ?
ಇಲ್ಲ, ನಾ ಒಂದು ಟೈಮಲ್ಲಿ ನಮ್ಮ dijjiworld ಒಂದು ಪಾಪ್ಯುಲಾರಿಟಿಗೆ ಬರುವ ಟೈಮಲ್ಲಿ ತುಂಬ ಚಾಲೆಂಜಸ್ ಇತ್ತು, ತುಂಬ ಖುಷಿ ಆಗ್ತಿತ್ತು. ಇವತ್ತು ನೋಡಿದರೆ ಆ್ಯಕ್ಚುಲಿ ಮೀಡಿಯಾದಲ್ಲಿ ಜಾಸ್ತಿ ಚಾಲೆಂಜಸ್ ಇಲ್ಲ, ಎಲ್ಲ ಬೋಗಸ್.
ಫೋಕಸ್.
ಬೋಗಸ್ ಏನಂದರೆ, ಏನಾದರೂ ಒಂದು ಟಿ ವಿಯಲ್ಲಿ ನೋಡಿ ಬ್ರೇಕಿಂಗ್ ನ್ಯೂಸ್ ಅಂತ ಬರುವುದು, ಸುಮ್ಮನೆ ಬಾಯಿಗೆ ಬಂದದ್ದು ಸ್ವಲ್ಪ ಏನಾದರೂ ಇದ್ರೆ ಒಂದು ದೊಡ್ಡ ಎಲಬ್ರೇಟ್ ಮಾಡೋದು, ತೋರಿಸಿದನ್ನೇ ಇಪ್ಪತ್ನಾಲ್ಕು ಸಲ ತೋರಿಸುವುದು. ಅಂದರೆ ಅವರಿಗೆ ಏನು ಅದರಲ್ಲಿ ಖುಷಿ ಆಗ್ತದೆ, ಏನು ಇದಾಗ್ತದೆ ಅಂತ ಗೊತ್ತಿಲ್ಲ. ಡೀಪ್ ಆಗಿ ಹೋಗಿ ಸ್ಟಡಿ ಮಾಡಿ ಫುಲ್ ಇನ್ಫಾರ್ಮೇಶನ್ ಬಂದು ಹಾಗೆ ಮಾಡುವಂಥ ಒಂದು ಇದೇ ಇಲ್ಲ. ಏನು ಪೇಷನ್ಸೇ ನಮ್ಮ ಟಿ ವಿ ಚಾನೆಲ್ಗೆ ಇರಲಿ, ಇವನ್ ನಮ್ಮ ವೆಬ್ಸೈಟ್ಸ್ ಇರಲಿ, ಅದು ಯಾರಿಗಿಲ್ಲ. ಒಂದು ಟೈಮಲ್ಲಿ ನಾವು ಸ್ಟಾರ್ಟ್ ಮಾಡುವಾಗ ಸಿ ಏನೊಂದು ಮಜಾ ಇತ್ತು ಗೊತ್ತಾ? ಅಂದರೆ ಆ ಟೈಮಲ್ಲಿ ವಾಟ್ಸ್ಯಾಪು, ಫೇಸ್ಬುಕ್ಕು ಅದು ಇದು ಇರಲಿಲ್ಲ. ಅಂದರೆ ಡೈರೆಕ್ಟಾಗಿ ನಮಗೆ ಒಂದು ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಷನ್ ಸಿಗೋದು, ಪೊಲೀಸರಿಂದ ಕನ್ಫರ್ಮೇಷನ್ ಹಾಕೋದು, ಮತ್ತು ಪಬ್ಲಿಷ್ ಮಾಡೋದು, ಆವಾಗ ಎಲ್ಲರೂ ಬಂದು ನೋಡೋದು, ಅದು ಮಜಾ. ಈಗ ಹಾಗಲ್ಲ. ಈಗ ಪೇಪರಲ್ಲಿ, ಟಿ ವಿಯಲ್ಲಿ ಮತ್ತು ವೆಬ್ಸೈಟಲ್ಲಿ ಬರುವುದಕ್ಕಿಂತ ನಿಮ್ಮ ವಾಟ್ಸಪ್ಪಲ್ಲಿ ಬರ್ತದೆ. ಸತ್ಯನ ಸುಳ್ಳ ಅಂತ ಯಾರಿಗೂ ಗೊತ್ತಿಲ್ಲ. ಆ ನಾವು ಫಾರ್ವರ್ಡ್ ಮಾಡೋದು ಫಾರ್ವರ್ಡ್ ಮಾಡೋದು ಕೆಲವರು ಓದದೆ ಫಾರ್ವರ್ಡ್ ಮಾಡೋದು. ಅಯ್ಯೋ, ಇದರಲ್ಲಿ ಒಂದು ಎಂಥ ಒಂದು ನಾಟಕ ಇದೆ ಅಂದರೆ, ಒಂದು ಇಷ್ಟು ದೊಡ್ಡದ ಒಂದು ಯಾರಾದರೂ ಬರೆದ್ರೆ ಸುರಿಗೆ ಮತ್ತು ಎಂಡಿಗೆ ಓದುವುದು, ಮಧ್ಯದಲ್ಲಿ ಓದುವುದಿಲ್ಲ. ಇಲ್ಲಾಂದ್ರೆ ಎಲ್ರಿಗೂ ಬ್ರಾಡ್ಕಾಸ್ಟ್ ಮಾಡೋದು, ಗ್ರೂಪಿಗೆ ಹಾಕುದು, ಅದೊಂದು ಖುಷಿ, ನಾನು ಫಸ್ಟ್ ಹಾಕಿದೆ ಅಂತ. ಮತ್ತೆ ನೋಡುವಾಗ ಅದು ಫೇಕ್ ಆದ್ರೆ ಅದರಷ್ಟು ಒಂದು ದೊಡ್ಡ ನಾಚಿಕೆ ಬೇರೆ ಏನೂ ಇಲ್ಲ. ಸೊ ಇವತ್ತಿನ ಸಂದರ್ಭಕ್ಕೆ ನಾನು ಸತ್ಯ ಹೇಳುವುದಾದ್ರೆ, ಹಿಂದೆ ಇದ್ದಂಥ ಒಂದು ಹತ್ತು ವರ್ಷದ ಹಿಂದೆ ಇದ್ದಂಥ ಚಾಲೆಂಜಸ್ ಇವತ್ತಿಲ್ಲ. ಇವತ್ತು ಈಸಿ ಆಗಿದೆ, ಇವತ್ತು ಲೈಫ್ ಈಸಿ ಆಗಿದೆ because of the technological advances. ಇವತ್ತು ಜನರು ನೋಡಿ, ನಾವು ಸೂಕ್ಷ್ಮವಾಗಿ ಗಮನಿಸಬೇಕು. ಟೆಲಿವಿಷನ್ ಇವತ್ತು ಒಂದು ಪ್ರಬಲ ಮಾಧ್ಯಮ, ತುಂಬ ಜನರನ್ನ ಒಂದೇ ಟೈಮಲ್ಲಿ ರೀಚ್ ಆಗ್ತದೆ. ಅಟ್ the same time The social media, the YouTubers like you, they are very very essential.
Okay.
ಈಗ ಜನರು ಯೂಟ್ಯೂಬರ್ಸನ್ನು ಅಥವಾ ಲಾಗರ್ಸನ್ನು ಅಥವಾ ಇನ್ಫ್ಲುಯನ್ ಇನ್ಫ್ಲುಯೆನ್ಸರ್ಸ್ ಅಂತ ಏನು ಹೇಳ್ತಾರಲ್ಲ, ಅವರನ್ನು ಜಾಸ್ತಿ ನಂಬ್ತಾರೆ.
ಓಕೆ.
ಯಾಕೆಂದರೆ ಅವರಿಗೆ ಒಂದು ಫ್ರೀಡಮ್ ಇದೆ, ಬೇಕಾದಾಗೆ ಅವರು ಇದ್ದ ಇದ್ದದ್ದನ್ನು ಇದ್ದಾಗೆ ಹೇಳುವಂಥ ಒಂದು ಫ್ರೀಡಮ್ ಅವರಿಗೆ ಇದೆ. ಆದರೆ ಆ ಫ್ರೀಡಮ್ ಟಿ ವಿ ಚಾನೆಲ್ಗಳಿಗೆ, ಪೇಪರ್ಗಳಿಗೆ ಮತ್ತು ಮೇನ್ ಸ್ಟ್ರೀಮ್ ಮೀಡಿಯಾಕ್ಕೆ ಇವತ್ತು ಇಲ್ಲ.
ಇಲ್ಲ.
ಯಾಕೆ ಇಲ್ಲ? ಎರಡು, ಒಂದು pressure from corporate world.
okay.
Corporate ವರ್ಲ್ಡಿಂದ pressure ಅಂದರೆ ಒಂದು ವೇಳೆ ಅವರಿಗೆ ಒಂದು ಹಿತವಾಗದ ನ್ಯೂಸನ್ನು ನೀವು ಹಾಕಿದರೆ ಅವರದ್ದು ಅಡ್ವರ್ಟೈಸ್ಮೆಂಟ್ ಸ್ಟಾಪ್ ಆಗುತ್ತೆ. Second, from government. ಹಿಂದೆಲ್ಲ ಗವರ್ಮೆಂಟ್ ಇಂಟರ್ಫಿಯರೆನ್ಸ್ ಇರಲಿಲ್ಲ, ಇವತ್ತು ಇದೆ. ಇವತ್ತು ಡೈರೆಕ್ಟ್ ಯಾವುದೇ ಪಾರ್ಟಿ ಇರಲಿ, ಅವರ ಗವರ್ಮೆಂಟ್ ಇದ್ದಾಗ ಒಂದೇ ನಾವು ಹೇಳಿದಾಗ ನೀವು ಕೇಳಿ, ಇಲ್ಲದಿದ್ದರೆ ನಿಮ್ಮ ಮೇಲೆ ಕೇಸ್ ಹಾಕ್ತೇವೆ, ಇಲ್ಲದಿದ್ದರೆ ನಿಮ್ಮನ್ನ ಇದರಲ್ಲಿ ಸಿಕ್ಕಿಸಿ ಹಾಕೊಳ್ತೇವೆ ನೇರವಾಗಿ ಹೇಳುವವರು ಇದ್ದಾರೆ. ನಡೀತದೆ ಇದು, ಇದು ನಡೀತದೆ.
ಓಕೆ.
ಸೊ ಈ ಭಯದ ವಾತಾವರಣದಲ್ಲಿ ಪತ್ರಕರ್ತರು ಇದ್ದಾರೆ, ಮೀಡಿಯಾ ಇದೆ, ಮೀಡಿಯಾ ಓನರ್ಸು ಇದ್ದಾರೆ, ಎಲ್ಲ ಕೂಡ ಇದ್ದಾರೆ. ಆ ಟೈಮಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಬೇಕಾದರೆ ನೋಡಿ, ಈ ಯೂಟ್ಯೂಬರ್ಸ್ ಮತ್ತೆ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ ಅನ್ನು ಕೂಡ ಈ ಕಾರ್ಪೊರೇಟ್ ವರ್ಲ್ಡ್, ಈ ಗವರ್ಮೆಂಟ್ಸ್ ಮತ್ತೆ ಈ ಪೊಲಿಟಿಕಲ್ ಪಾರ್ಟೀಸ್ ಟಾರ್ಗೆಟ್ ಮಾಡ್ತಾರೆ.
ಟೆಲಿವಿಷನ್ ಮತ್ತು ಪತ್ರಿಕೋದ್ಯಮ ಇದಕ್ಕೆ ಇರುವ ಮುಖ್ಯ ಸಮಸ್ಯೆಗಳ ಬಗ್ಗೆ ಸ್ವಲ್ಪ ಮಾತಾಡ್ಬೋದಾ?
ಇವತ್ತು ಒಂದು ಪೊಲಿಟಿಷಿಯನ್ನ ಏನಾದರೂ ಒಂದು ನ್ಯೂಸ್ ಬರ್ತದೆ ಅಂತ ಅವರಿಗೆ ಮೊದಲು ಗೊತ್ತಾದ್ರೆ ಫಸ್ಟ್ ಈ ಕೋರ್ಟಲ್ಲಿ ಹೋಗಿ ಸ್ಟೇ ಆರ್ಡರ್ ತರ್ತಾರೆ.
ಓಕೆ. ಹಾಂ ಹಾಂ.
ನಮ್ಮ ನ್ಯೂಸ್ ನೀವು ಯಾವ ಕಾರಣಕ್ಕೂ ಪಬ್ಲಿಷ್ ಮಾಡಬಾರ್ದು. ನಮಗೆ ಬರ್ತದೆ ನೋಟಿಸ್, ನಮ್ಮ ಹತ್ರ ಇದೆ. ಕೆಲವು ಎಮ್ ಎಲ್ ಎಸ್, ಕೆಲವು ಮಿನಿಸ್ಟರ್ಸ್, ಕೆಲವು ಸಂಸ್ಥೆಗಳು, ಕೆಲವರು ಇನ್ಫ್ಲುಯೆನ್ಸ್ ಪೀಪಲ್, ಕೋರ್ಟ್ ನೋಟಿಸ್, ಅದರಲ್ಲಿ dijjiworld ಕೂಡ ಹೆಸರಿದೆ, ನೀವು ಪಬ್ಲಿಷ್ ಮಾಡಬಾರ್ದು. ನಮಗೆ ಕೋರ್ಟ್ ಹೇಳಿದ ಮೇಲೆ ಆಯಿತು. ಸುಪ್ರೀಂ ಕೋರ್ಟು ಅಂದ್ರೆ ನಮ್ಮ ದೇಶದ ಏನು ಉನ್ನತ ಒಂದು ನ್ಯಾಯದ ವ್ಯವಸ್ಥೆ ಅದು.
ಹೌದು.
ಅವ್ರು ಹೇಳಿದ ಮೇಲೆ ನಾವು ನಾವು ತಲೆಬಾಗಬೇಕು. ನಮಗೆ ತುಂಬ ಜನರು ನಮಗೆ ಕೇಳ್ತಾರೆ, ಇಷ್ಟೊಂದು ದೊಡ್ಡ ಇನ್ಸಿಡೆಂಟ್ ಆಗ್ತಾ ಇದೆ, ಅಲ್ಲಿ ಇದಾಗ್ತಾ ಇದೆ, ನೀವು ನ್ಯೂಸ್ ಹಾಕೋದಿಲ್ಲ, ನಿಮಗೆ ಹಣ ಕೊಟ್ಟಿದ್ದಾರಾ? ಸ್ವಾಮಿ, ನಮಗೆ ಕೋರ್ಟಿಂದ ನೋಟಿಸ್ ಬಂದಿದೆ, ಹಾಕ್ಬಾರ್ದಂತ. ಹೇಗೆ ಹಾಕೋದು ನಾವು?
ಖಂಡಿತ ಖಂಡಿತ.
ಹೇಗೆ ಹಾಕೋದು?
ಹೌದು.
ಕರೆಕ್ಟ್ ಅಲ್ವಾ?
ಎಸ್.
ಸೊ ನಾವು ಹಾಕಿದ್ರೆ ನಾವು ನಾಳೆ ನಮ್ಮ ಕೇಸನ್ನು ನಾವು ಫೈಟ್ ಮಾಡಬೇಕು.
ಓಕೆ ಓಕೆ
ಸೊ ಆ ಟೈಮಲ್ಲಿ ಒಂದು ಕೆಲವು ವರ್ಷಗಳ ಹಿಂದೆ ಬೇಕಾದರೆ ನಾನು ಬಿಡಿ, ನಾನು ಬಚ್ಚ ಜರ್ನಲಿಸಮ್ ಅಲ್ಲಿ, ಹಿರಿಯ ಪತ್ರಕರ್ತರಲ್ಲಿ ಬೇಕಾದರೆ ಹೋಗಿ ಕೇಳಿ ನೀವು, ಆ ಟೈಮಲ್ಲಿ ಇರುವಂತಹ ಒಂದು ಪತ್ರಕರ್ತಿಗೆ ಒಂದು ಖುಷಿ ಇವತ್ತು ಅದು ಇಲ್ಲ. ಇದು ಖಂಡಿತವಾಗಿ ಸರಿ ಅಲ್ಲ. ಒಂದು ವೇಳೆ ಸರಿ ನ್ಯೂಸ್ ಇದ್ರೂ ಕೂಡ ನಮಗೆ ಹಾಕುವಂತ ಒಂದು ಇದಿಲ್ಲ. ಮತ್ತೆ ಅವರಿಗೆ ಯಾರು ಬೆನ್ ತಟ್ತಾರೆ, ಅವರ ಬಗ್ಗೆ ಯಾರು ಜಾಸ್ತಿ ಮಾತಾಡ್ತಾರೆ, ಅವರಿಗೆ ಹಣ ಕೊಡ್ತಾರೆ, ಆಡ್ ಕೊಡ್ತಾರೆ, ಹಾಕ್ತಾರೆ. ಸೊ this is, ಅದೇ ಹೇಳ್ತೇನಲ್ಲ, ಇವತ್ತು ಆ ಚಾಲೆಂಜಸ್ ಕಡಿಮೆ ಆಗಿದೆ.
ಓಕೆ ಓಕೆ.
ಮುಂದೆ ನಮ್ಮ ಯಂಗ್ಸ್ಟರ್ಸ್ ಜರ್ನಲಿಸಿಗೆ ಜರ್ನಲಿಸಮ್ಗೆ ತುಂಬ ಜನರು ಬರಬೇಕು, ಮೀಡಿಯಾಕ್ಕೆ ಬರಬೇಕು, ಈ ಸಿಸ್ಟಮನ್ನು ಫೈಟ್ ಮಾಡಬೇಕು. ಒಂದು ಹೊಸ ಏನಾದರೂ ಹೊಸತನವನ್ನು ಫೈಂಡ್ ಔಟ್ ಮಾಡಿ ಈ ಒಂದು ಕುದುರಿ ಹೋದಂತಹ ಒಂದು ಜರ್ನಲಿಸಂ ವ್ಯವಸ್ಥೆ ಇದೆ ಅಲ್ವಾ ದೇಶಾದ್ಯಂತ, ಅದಕ್ಕೆ ಒಂದು ಹೊಸ ಜೀವ ಕೊಡಬೇಕು. ಇದು ನನ್ನ ಆಸೆ. ನಮ್ಮಿಂದ ಆಗುವಷ್ಟು ಪ್ರಯತ್ನವನ್ನು ನಾವು ಮಾಡ್ತೇವೆ. ಆದರೆ ಎಲ್ಲೋ ಕೂಡ ನಾಲ್ಕು ಕಡೆಯಲ್ಲಿ ನಾವು ಅಲ್ಲಿ ಇಲ್ಲಿ ನೋಡಬೇಕಾಗುತ್ತೆ. ನಮ್ಮ ಹತ್ರ ಇಷ್ಟು ಜನ ಕೆಲಸ ಮಾಡ್ತಾರೆ, ನಾಳೆ ಏನಾದರೂ ಪ್ರಾಬ್ಲಮ್ ಆದರೆ ಎಲ್ಲರ ಜೀವನ ಹಾಳು, ಅವ್ರು ಎಲ್ಲಿ ಹೋಗುದು?
ಹೌದು. ಖಂಡಿತ ಖಂಡಿತ.
ಖಂಡಿತ ಖಂಡಿತ.
ನಮಗೆ ಮಾತ್ರ ಅಲ್ಲ, ಬೇರೆ ಬೇರೆ ಎಲ್ಲ ಮಾಧ್ಯಮದವರಿಗೆ. ಸಿ, ನಾನು ಕೇವಲ dijjiworld ಆಗಿ ಮಾತಾಡ್ತಾ ಇಲ್ಲ, ಪ್ರತಿಯೊಬ್ಬ ಮಾಧ್ಯಮ ಸಂಸ್ಥೆಯ ಓನರ್ನ ಇದು ಪ್ರಾಬ್ಲಮ್.
ಹೌದು ಹೌದು, ಖಂಡಿತ ಖಂಡಿತ.
ಪಾಪ ಅವರಿಗೆ ಓಪನ್ ಆಗಿ ಮಾತಾಡಲಿಕ್ಕೆ ಆಗ್ತಾ ಇಲ್ಲ, ಆಗ್ತಾ ಇಲ್ಲ ಅವರಿಗೆ. ಬೇಕಾದ್ರೆ ಪ್ರೈವೇಟಲ್ಲಿ ಮಾತಾಡಿ ಅವರ ಕಷ್ಟಗಳನ್ನು ಅವ್ರು ಹೇಳ್ತಾರೆ. ಈ ನ್ಯೂಸನ್ನು ಯಾಕೆ ಹಾಕಲಿಲ್ಲ, ಅವ್ರು ಪಬ್ಲಿಕಲ್ಲಿ ಬಂದು ಹೇಳಲಿಕ್ಕೆ ಆಗೋದಿಲ್ಲ ಅವರಿಗೆ. ಆದರೆ ಪರ್ಸನಲ್ ಆಗಿ ನಿಮ್ಗೆ ಹೇಳ್ತಾರೆ, ನೋಡಿ ನಮಗೆ ಪ್ರೆಷರ್ ಇದೆ, ನಮಗೆ ಅವರು ಕೋರ್ಟ್ ನೋಟಿಸ್ ಕಳಿಸಿದ್ದಾರೆ, ನಮಗೆ ಅವರು ಆ್ಯಡ್ ಕೊಡ್ತಾರೆ.
ಹ್ಞೂ ಹ್ಞೂ ಓಕೆ.
ಗೊತ್ತಾಯ್ತಲ್ಲ? This is natural. ಆದರೆ ಈ ಚಾಲೆಂಜಸ್ ಅನ್ನು ಎದುರಿಸಿ ನಾವು ಹೋಗಬೇಕಾಗ್ತದೆ. ಎಲ್ಲಿ ಕೂಡ ಬಗ್ಗುವ ಪರಿಸ್ಥಿತಿ ಇಲ್ಲ, ಬಗ್ಗುವ ಪರಿಸ್ಥಿತಿ ಇಲ್ಲ.
ಎಸ್.
ನನ್ನ ಜೀವನದಲ್ಲಿ ನಾನು ಒಂದೇ, ಸತ್ಯ ಇದ್ದದ್ದು ಸತ್ಯನೇ.
ಓಕೆ. ಹಾಂ.
ಅದನ್ನು ನಾನು ತಪ್ಪಂತ ಜೀವ ಹೋದ್ರು, ನಾಳೆ ನನ್ನನ್ನು ಜೈಲಿಗೆ ಹೊಳಿತರು, ನಾನು ಅದನ್ನು ತಪ್ಪು ಅಂತ ಖಂಡಿತ ಹೇಳಲಾರೆ.
ಓಕೆ
ಅಥವಾ ತಪ್ಪಿದ್ದದನ್ನು ನೀವು ಸರಿ ಮಾಡಬೇಕು, ನಿಮಗೆ ಹಣ ಕೊಡ್ತೇನೆ ಅಂತ ಹೇಳಿದರೆ ಅದನ್ನು ಕೂಡ that I will not do it.
Okay.
ಅದು ಅದು ಮಾಡಿದರೆ ಪತ್ರ ಇದು ಹೋಯಿತು, ಅದರ ನಂತರ ಹೋಯಿತು.
ಓಕೆ.
ಆದರೆ ಎಲ್ಲಿಯೋ ಒಂದು ಸಂದರ್ಭದಲ್ಲಿ ನಾನು ಲಾಸ್ಟ್ ಟೈಮ್ ಒಂದು ಇಂಟರ್ವ್ಯೂ ಅಲ್ಲಿ ಹೇಳಿದ್ದೆ, ನಾವು ಮೌನ ವಹಿಸುವಾಗ ತುಂಬ ನೋವಿನಿಂದ ಮೌನ ವಹಿಸಬೇಕಾಗ್ತದೆ, ಆದರೆ ಅನ್ಯಾಯವಾದಾಗ ಎದ್ದು ನಿಲ್ಲಬೇಕಾಗ್ತದೆ.
ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ವಿಚಾರಗಳನ್ನು ತಿಳಿಯೋಣ ಬನ್ನಿ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರ.